ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅನ್ಕೊತೀನಿ. ನೋಡಿ, ಬ್ಯಾಕ್ಗ್ರೌಂಡಲ್ಲಿ ಯಾವಾಗಲೂ ಅಲ್ಲಿ ಟಿ ವಿ ಇರೋದು, ಬಟ್ ಇವಾಗ ಟಿ ವಿ ಇಲ್ಲ, ಎಲ್ಲ ರಿಮೂವ್ ಮಾಡಿದ್ದೀವಿ. ದೇವ್ರದ್ದೊಂದಿದೆ, ಅದು ಬಿಟ್ಟರೆ ಮತ್ತೇನು ಇಲ್ಲ, ಎಲ್ಲ ರಿಮೂವ್ ಮಾಡಿದ್ದೀವಿ. ನೋಡಿ, ಎಲ್ಲ ಪಾಟೆಲ್ಲ ಕೆಳಗಡೆ ಇದೆ, ಎಲ್ಲ ತೆಗ್ದಿದ್ದೀನಿ, ಎಲ್ಲ ಪ್ಯಾಕಿಂಗ್ ಆಗಿದೆ, ಎಲ್ಲ ಬ್ಯಾಕ್ಗ್ರೌಂಡ್ ಫುಲ್ ಎಲ್ಲ ಸೋಫಾ, ಎರಡು ಬಾಕ್ಸಲ್ಲಿ ಟಿ ವಿ ಇದೆ, ಅಲ್ಲಿ ಟೇಬಲ್ಲು ಎಲ್ಲ ಹಚ್ಚಿದ್ದೀನಿ. ಆಮೇಲೆ ತೋರಿಸ್ತೀನಿ ನೋಡಿ, ನೋಡಿ ಇಲ್ಲೆಲ್ಲ ಚೀಲದಲ್ಲಿ ಹಾಕಿ ಇಟ್ಟಿದ್ದೀನಿ. ಇನ್ನು ಕಿಚನ್ ತೋರಿಸೋದಿದ್ರೆ ಕಿಚನ್ ನೋಡಿ ಎಲ್ಲ ಬಿಚ್ಚಿ, ರೂಮು ಕಿಚನ್ ಎಲ್ಲ. ಇದು ಬಂದ್ಬಿಟ್ಟು ಸಂಡೇ ವ್ಲಾಗ್ ಆಗಿರುತ್ತೆ. ಇವಾಗ ತಲೆ ಸ್ನಾನ ಆಗಿದೆ, ಬಾಚ್ಕೊಂಡಿಲ್ಲ, ಹಾಗೆ ಸುಮ್ಮನೆ ಒಂದು ಕ್ಲಚ್ ಹಾಕೊಂಡಿದ್ದೀನಿ. ಇವಾಗ ಇಲ್ಲಿಗೆ ಹೋಗ್ತಾ ಇದ್ದೀವಿ, ಗುರು ರಾಘವೇಂದ್ರ ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀನಿ. ದಿಯಾ ಇಲ್ಲ, ದಿಯಾನ ಊರಲ್ಲೇ ಬಿಟ್ಟಿದ್ದೀನಿ. ದಿಯಾಗೆ ಸ್ಕೂಲ್ನು ಅರ್ಧದಲ್ಲೇ ಕಟ್ ಮಾಡಿದೆ, ಸ್ವಲ್ಪ ಬೇರೆ ಬೇರೆ ಕಾರಣದಿಂದ ಕಟ್ ಮಾಡಿಸ್ದೆ. ಫುಲ್ ಸ್ಕೂಲ್ಗಳು ಕಳ್ಸೋಕೆ ಆಗಲಿಲ್ಲ, ಅರ್ಧದಲ್ಲಿ ನಿಲ್ಲಿಸಿದೆ. ಅವಳಿಗೇನು ಇವಾಗೇನು ಪ್ರಾಬ್ಲಮ್ ಆಗಲ್ಲ, ನರ್ಸರಿ ಆಗಿದ್ಲು ಅವಳು. ನೆಕ್ಸ್ಟ್ ಇಯರಿಂದ ಕಳ್ಸೋಣ, ಊರಲ್ಲೇ ಕಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಅರ್ಧಕ್ಕೆ ಬಿಡಿಸಿದ್ದೀನಿ. ಇವಾಗ ಮನೇನೂ ಶಿಫ್ಟ್ ಮಾಡ್ತೀವಿ, ಮನೆಯೂ ಖಾಲಿ ಮಾಡ್ತೀವಿ. ನಾನು ಹೋಗ್ತೀನಿ, ನಾನು ದಿಯಾ ಇಬ್ಬರು ಊರಿಗೆ ಹೋಗ್ತೀನಿ. ಇನ್ನು ನನ್ನ ಹಸ್ಬೆಂಡ್ ಮಾತ್ರ ಇಲ್ಲಿರ್ತಾರೆ, ಬಟ್ ಅವರು ಅವ್ರ ಕಂಪ್ನಿದು ರೂಮ್ ಇದೆ, ಅಲ್ಲಿರ್ತಾರೆ ಅವರು. ಈ ಮನೇನ ಖಾಲಿ ಮಾಡ್ತೀವಿ. ತುಂಬ ದೊಡ್ಡ ಮನೆ ಆಯ್ತು ಇದು, ಐದೂವರೆ ಸಾವಿರ ಇದೆ ಬಾಡಿಗೆ. ಐದೂವರೆ ಸಾವಿರದಲ್ಲಿ ಫುಲ್ ಇಡೀ ಮನೆಯೂ ಬಂತು. ಬಟ್ ನನಗೆ ಒಂದೇ ಒಂದು ಬೇಜಾರು ಏನಿದೆ ಅಂತ ಹೇಳಿದ್ರೆ, ಹೋಮ್ ಟೂರ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನಾನು ನಿನ್ನೆ ಬಂದ್ನಲ್ಲ ಊರಿಂದ, ಬಂದ ತಕ್ಷಣ ಮನೆ ತುಂಬ ಗಲೀಜಾಗಿತ್ತು. ನಂಗೆ ಅದು ಫುಲ್ ಸೆಟ್ ಮಾಡಿ ಮತ್ತೆ ಅದು ಹೋಮ್ ಟೂರ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ನಾನು ಸ್ವಲ್ಪ ಬಟ್ಟೆನೂ ಕೊಡಬೇಕಿತ್ತು ಅರ್ಜೆಂಟು, ಹಾಗಾಗಿ ಹೋಗಿಬಿಟ್ಟೆ ಊರಿಗೆ. ಸ್ವಲ್ಪ ಕೆಲಸ ಇರೋದನ್ನೆಲ್ಲ ಅಲ್ಲೇ ಬಿಟ್ಬಿಟ್ಟು ಹೋದೆ. ಹೋದಾಗ ನೋಡಿದ್ರೆ ನೆಕ್ಸ್ಟ್ ಹುಷಾರಿಲ್ಲ, ಟೆಂಪಲ್ಲು ಅಲ್ಲಿ ಇಲ್ಲಿ ಅಂತ ಹದಿನೈದು ದಿನ ಆಗೇ ಹೋಯಿತು. ಮತ್ತು ಬರೋಕ್ಕೆ ಆಗಲಿಲ್ಲ ನೆಕ್ಸ್ಟು. ಅದಕ್ಕೋಸ್ಕರ ಬಂದವಳೆ ಅದು ಅವ್ರಿಗೆ ಏನು ಬಟ್ಟೆ ಸ್ಟಿಚಿಂಗ್ ಕೊಟ್ಟಿದ್ರು ಅದೆಲ್ಲ ಕ್ಲಿಯರ್ ಮಾಡಿ ಅವ್ರವ್ರದ್ದು ಅವ್ರಿಗೆ ಕೊಟ್ಟೆ, ಕ್ಲಿಯರ್ ಮಾಡಿಕೊಂಡು. ಅದೇ ಇವಾಗ ಇನ್ನು ಅಲ್ಲಿ ಹೋಗ್ಬಿಟ್ಟು ಅಂಗಡಿದು ಅದಿನ್ನು ಫುಲ್ಲೆಲ್ಲ ಕ್ಲಿಯರ್ ಆಗಿಲ್ಲ. ಅದು ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತೆ ಅಲ್ಲಿಗೆ ಹೋಗಿ ಅದೆಲ್ಲ ಕ್ಲಿಯರ್ ಮಾಡಬೇಕು. ಮನೆದಷ್ಟೇ ಇವಾಗ ಏನಿದೆ ಅದು ಕ್ಲಿಯರ್ ಮಾಡಿದ್ದೀವಿ. ಇವಾಗೇನು ಅದನ್ನೇನು ತೊಗೊಂಡು ಹೋಗ್ತಾ ಇಲ್ಲ ನಾನು. ನಾನು ಜಸ್ಟ್ ಒಂದು ಬ್ಯಾಗ್ ಅಷ್ಟೇ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಇದಿಷ್ಟೇ ಇಷ್ಟೇ ಒಂದು ಬ್ಯಾಗ್ ಅದಷ್ಟೇ ಪ್ಯಾಕ್ ಮಾಡ್ಕೊಂಡಿದ್ದೀನಿ ಅಷ್ಟೇ ಇವಾಗ ತೊಗೊಂಡು ಹೋಗ್ತೀನಿ. ನೆಕ್ಸ್ಟು ಅದು ಇದೆಲ್ಲನೂ ಈ ಕಡೆ ಬರುತ್ತೆ, ಒಂದು ಗಾಡಿ ಬರುತ್ತೆ, ಅವರು ಐಟಮ್ ತೊಗೊಂಡು ಬೇರೆ ಐಟಮ್ ಬೇರೆ ಐಟಮ್ಸ್ ತೊಗೊಂಡು ಬೆಂಗಳೂರಿಗೆ ಬರ್ತಾರೆ. ಅದೇ ಗಾಡೀಲಿ ಇದೆಲ್ಲ ಐಟಮ್ಸ್ ಹಾಕ್ಬಿಟ್ಟು ತೊಗೊಂಡು ಹೋಗೋದು ಅಂತ ಮಾತಾಡ್ಕೊಂಡಿದ್ದೀವಿ. ಅದಕ್ಕೆ ಇವಾಗ ಅದಕ್ಕೋಸ್ಕರ ಮತ್ತೆ ಸಪ್ರೇಟ್ ಗಾಡಿ ಮಾಡೋಕ್ಕೇನು ಹೋಗಿಲ್ಲ.
ಮತ್ತು ಇದೇನು ನನಗೇನು ಅರ್ಜೆಂಟ್ ಇಲ್ಲ, ಇದು ಇನ್ನೊಂದು ವಾರದಲ್ಲಿ ಮತ್ತೆ ಇದು ಸಿಗತ್ತೆ, ಈಗಲೇ ಬೇಕು ಅನ್ನೋದೇನಿಲ್ಲ, ಇನ್ನೊಂದು ವಾರ ಆದರೂ ಓಕೆ. ಅದಕ್ಕೆ ಅರ್ಜೆಂಟ್ ಇಲ್ಲ ಅಂತ ಬಿಟ್ಟು ನಾವು ಮತ್ತೆ ಸಪ್ರೇಟ್ ಗಾಡಿ ಮಾಡೋಕ್ಕೆ ಹೋಗಿಲ್ಲ. ಓಕೆ, ಮತ್ತೆ ಆಯಿತು, ಬೆಂಗಳೂರು ಲೈಫ್ ಆಯಿತು. ಗುರು ರಾಘವೇಂದ್ರ ಟೆಂಪಲ್ಗೆ ಹೋಗ್ತೀನಿ, ಅಲ್ಲಿ ಸ್ವಲ್ಪ ಕ್ಲಿಪ್ಸ್ ತೊಗೊಂಡ್ರೆ ಹಾಕ್ತೀನಿ. ಓಕೆ, ಇದು ಈ ಇವಾಗ ಮಾತಾಡ್ತಿರೋ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ಬೋದು. ನಾನು ಅಲ್ಲಿ ಊರಿಗೆ ಹೋಗಿ ಸೆ ಸೆಟ್ಟಾಗಿ ಅಲ್ಲಿ ಊರಲ್ಲಿ ಇದ್ಮೇಲೆ ಈ ವಿಡಿಯೋಸ್ ಬರ್ಬೋದು. ಬಟ್ ಆದರೂ ಕ್ಲಿಯರ್ ಆಗೋ ಸ್ವಲ್ಪ ವಿಡಿಯೋಸ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡು ಲಾಸ್ಟಲ್ಲಿ ಒಂದು ವಿಡಿಯೋ ಬೇಕಾದರೆ ಮನೆ ಟೂರ್, ಹೋಮ್ ಟೂರ್ ಥರ ಮಾಡಿ ಅದನ್ನು ತೋರಿಸ್ತೀನಿ. ನಾಳೆ ಆದರೆ ಮಾಡ್ತೀನಿ. ಟೆಂಪಲ್ಗೆ ಬಂದಿದ್ದೀನಿ, ಬಟ್ ಒಳಗಡೆ ಏನು ವಿಡಿಯೋಸ್ ಮಾಡಲ್ಲ, ಇವಾಗ ವಿಡಿಯೋಸ್ ಮಾಡೋಕ್ಕೆ ಕೊಡಲ್ಲ ಅನ್ಸುತ್ತೆ. ಓಕೆ, ಇಷ್ಟೇ ತೊಗೊತೀನಿ. ರಾಘವೇಂದ್ರ ಟೆಂಪಲ್ ನೋಡಿ. ಸ್ಟಾರ್ಟಿಂಗಲ್ಲಿ ನಾವು ಫಸ್ಟ್ ಬಂದ ತಕ್ಷಣ ಈ ಥರ ಇದೆ, ಒಳಗಡೆ ಈ ಥರ ಇದೆ, ನೋಡಿರ್ತೀರ ನೀವು ವಿಡಿಯೋದಲ್ಲೆಲ್ಲ. ಈ ಥರ ಇದೆ ರೋಡು. ಇದು ಒಂದು ಸಿಂಗಲ್ ಮನೆ ಇದು ನೋಡಿ, ಫುಲ್ ಇದೊಂದು ಸಿಂಗಲ್ ಮನೆ. ಟೂಲೆಟ್ ಬೋರ್ಡ್ ಹಾಕಿದ್ದಾರೆ, ಟೂ ಮಂತ್ಸಿಂದನೂ ಟೂಲೆಟ್ ಬೋರ್ಡ್ ಹಾಕಿಟ್ಟಿದ್ದಾರೆ, ಬಟ್ ಯಾರು ಬರ್ತಾ ಇಲ್ಲ. ನೋಡಿ, ನನ್ನ ಗಿಡ ಎಲ್ಲ ಸತ್ತೋಗಿದೆ, ನೀರು ಹಾಕಿದ್ದೀನಿ, ಬಟ್ ಆದ್ರೂ ಬದುಕ್ತಾನೆ ಇಲ್ಲ, ಹೋಯ್ತು ಅದು. ನೋಡಿ ಸ್ವಲ್ಪ ನೋಡಿ ವೆಹಿಕಲ್ಲಿ. ನೆಕ್ಸ್ಟ್ ಇದು ಇಲ್ಲಿ ಬಂದ್ಬಿಟ್ಟು ನನ್ನ ಮಗಳು ಬ್ರಷ್ ಇದೆ, ತೊಗೊತೀನಿ, ಪಾಪ ಬಿಟ್ಟು ಹೋಗೋದು ಬೇಡ ಅಲ್ವಾ. ಓಕೆ, ನೆಕ್ಸ್ಟ್ ಇದು ಗಿಡ ನೋಡಿ, ಗಿಡ ಮಾತ್ರ ತುಂಬ ಅಂದರೆ ತುಂಬ ಬೇಜಾರಾಯ್ತು ನಾನು, ನನಗೆ ಅಂದ್ಕೊಂಡಿರಲಿಲ್ಲ ಈ ಥರ ಇರುತ್ತೆ ಅಂತ. ನೆಕ್ಸ್ಟ್ ನೋಡಿ, ಇಲ್ಲಿಂದ ಇಲ್ಲಿ ಬಂದರೆ ಇದು ಅಲ್ಲಿ ನೋಡಿ, ಅಲ್ಲಿ ಚಪ್ಪಲಿನೂ ಇದೆ ಅವಳದು, ಅದು ತೊಗೊಬೇಕು, ಅದು ಮರ್ತೋಗ್ಬಿಟ್ಟೆ, ಅದು ತೊಗೊಬೇಕು. ಇದು ಇಲ್ಲಿ ಅಡುಗೆ ಮನೆ ವಿಂಡೋ ಬರುತ್ತೆ ಇದು. ಓಕೆ, ಇಲ್ಲಿಂದ ಹೀಗೆ ಬಂದರೆ ಇದು ಫುಲ್ಲು ಇಲ್ಲಿ ಇಲ್ಲಿ ನೋಡಿ, ಇಲ್ಲೆಲ್ಲ ರೂಮ್ ಕ್ಲೀನ್ ಮಾಡಿರೋದು. ಪ್ಲಾಸ್ಟಿಕ್ ಐಟಮ್ಸು ಮತ್ತು ವೇಸ್ಟು ವೇಸ್ಟ್ ಎಸಿಬೇಕು. ಇಲ್ಲೆಲ್ಲೂ ಬೆಂಕಿ ಎಲ್ಲೆಲ್ಲ ಸುಟ್ಟಾಕೋ ಥರ ಇಲ್ಲ, ರಿಸ್ಕ್ ಮಾಡ್ತಾರೆ ಬೆಂಕಿ ಇಟ್ಟರೆ. ಆಮೇಲೆ ಇದು ಪ್ಲಾಸ್ಟಿಕ್ ಐಟಮ್ಸು, ಅದು ಚೇರು ಅದೆಲ್ಲ ಒಡೆದೋಗಿರೋದಿದೆ. ಅದೆಲ್ಲ ಇವಾಗ ಯಾರನ್ನ ಬರ್ತಾರೆ ತೊಗೊಳಕ್ಕೆ, ಅಲ್ಲೇ ಇಟ್ಟಿದ್ದೀವಿ. ಇವಾಗ ಇದೆಷ್ಟು ಎಲ್ಲ ಇದೆಲ್ಲ ಯಾವಾಗಲೂ ನೀಟಾಗಿರೋದು, ಇವಾಗ ಈ ಥರ ಇದೆ. ಎಲ್ಲ ಖಾಲಿ ಮಾಡಬೇಕು. ಸ್ವಲ್ಪ ಬಟ್ಟೆ ಇದೆ, ಅದನ್ನು ಎತ್ತಬೇಕು. ಆಮೇಲೆ ಇಲ್ಲಿಂದ ಹೋದರೆ ಇದು ಮೇಲ್ಗಡೆ ಮೇಲ್ಗಡೆ ನೋಡಿ ಯಾರ್ದು ಮನೆ ಇಲ್ಲ, ಸಿಂಗಲ್ ಮನೆ ಇದೆ. ಸೂರ್ಯನ ನೋಡಿ ಯಾವ ಥರ ಕಾಣಿಸ್ತಿದೆ, ಸಕ್ಕತ್ತಾಗಿ ಕಾಣಿಸ್ತಿದೆ, ಸಕ್ಕತ್ತಾಗಿದೆ ಬ್ಯಾಕ್ಗ್ರೌಂಡ್. ಮೇಲ್ಗಡೆ ಹೋದರೆ ಯಾರ್ದು ಮನೆ ಇಲ್ಲ, ಒಬ್ಬರೇ ಇರೋದು. ಸ್ಟೆಪ್ ಇದೆ ಅಲ್ಲಿ. ಇಲ್ಲಿಂದ ನಾವು ಒಳಗಡೆ ಬಂದರೆ ಫಸ್ಟು ಡೋರು ಡೋರ್ ಈ ಥರ ಇದೆ. ತುಂಬ ರೀಲ್ಸ್ ಎಲ್ಲ ಮಾಡಿದ್ದೀನಿ ನಾನಿಲ್ಲಿ. ಇದು ಇದನ್ನು ತೆಗಿಬೇಕು, ಬಟ್ ನೆನಪಿಲ್ಲ. ಓಕೆ, ಇದನ್ನು ತೆಗೆದು ಬಿಡೋಣ. ಅಮ್ಮ ಬಟ್ ಕಟ್ತಾ ಇರ್ತಾರೆ, ಆಗ್ತಾಯಿಲ್ಲ, ಅಲ್ಲೇ ಇರಲಿ ಬಿಡಿ, ನಮ್ಮದೊಂದು ನೆನಪದ. ಓಕೆ, ನೆಕ್ಸ್ಟ್ ಇಲ್ಲಿಂದ ಬಂದ ತಕ್ಷಣ ಒಳಗಡೆ ಇದು ಇದು ಬಂದು ನಂದು ಅಂಗಡೀಲಿ ಇಟ್ಕೊಂಡಿರೋ ಗಿಡ ಇದು. ಬಟ್ ಸತ್ತೋಗತ್ತಂತ ಹೇಳ್ಬಿಟ್ಟು ಇಲ್ಲಿ ತಂದಿದ್ದೀನಿ. ಆಮೇಲೆ ಇದು ಇದೆಲ್ಲ ಐಟಮ್ಸು ತುಂಬಿಟ್ಟಿದ್ದೀನಿ ನೋಡಿ, ಎಲ್ಲ ತುಂಬಿಟ್ಟಿದ್ದೀನಿ. ಇದನ್ನೆಲ್ಲ ಅವ್ರು ಹೆಂಗೆ ನಮ್ಮ ಮನೆಯವ್ರು ಹೆಂಗೆ ಬ್ಯಾಗಲ್ಲಿ ತುಂಬಿ ಕಳಿಸ್ತಾರೋ ಅದು ನನಗೆ ಗೊತ್ತಿಲ್ಲ, ಬಟ್ ಎಲ್ಲ ತುಂಬಿಟ್ಟಿದ್ದೀನಿ. ರ್ಯಾಕು, ಇದು ಪಾತ್ರೆ ಸ್ಟ್ಯಾಂಡು, ಆಮೇಲೆ ನನ್ನ ಗಿಡ ಎಲ್ಲ ಇಲ್ಲಿದೆ ನೋಡಿ. ಇದು ಇದೆಲ್ಲ ಕಳ್ಸೋಕ್ಕಾಗತ್ತೆ ಇಲ್ವ ಗೊತ್ತಿಲ್ಲ. ಚೇರು ಚೇರ್ ಹಾಕಬೇಕು. ಇದು ಎಲ್ಲ ಕಸ್ಟಮರ್ ಬಟ್ಟೆ ಕೊಟ್ಟೆ, ಇವಾಗ ಇದು ಎರಡು ಇದೆ, ಅದು ಎರಡು ಕೊಡಬೇಕು. ಅವ್ರು ಸಿಗ್ತಾಯಿಲ್ಲ, ಸ್ವಲ್ಪ ದೂರದಲ್ಲಿದ್ದಾರೆ ಅವರು. ನೆಕ್ಸ್ಟ್ ಟಿ ವಿ, ಟೇಬಲ್ಲು, ದೇವ್ರ ಕಬರ್ಡ್ ಒಂದಿದೆ. ದೇವ್ರ ಕಬರ್ಡ್ ಅವರು ಖಾಲಿ ಮಾಡು, ಅವರು ಲಾಸ್ಟಲ್ಲಿ ನಮ್ಮ ಮನೆಯವರು ಖಾಲಿ ಮಾಡ್ಕೊಂಡು ಅವ್ರ ರೂಮಿಗೆ ತೊಗೊಂಡು ಹೋಗ್ತಾರಂತೆ. ಇಷ್ಟು ಚೇರು, ವಾಟ್ರ್ ಬಾಟಲ್ ಇದು. ಆಮೇಲೆ ವಾಷಿಂಗ್ ಮಿಷನ್ ಒಂದಿದೆ, ವಾಷಿಂಗ್ ಮಿಷನ್ನು, ಮನೆ ಬಾತ್ರೂಮು. ಇದು ತೆಗಿಬೇಕು, ಇದನ್ನು ತೆಗ್ದಿಲ್ಲ. ಕರ್ಟನು ಇದು ಇದು ಎರಡು. ಆಮೇಲೆ ಇದು ಕರ್ಟನ್ ನಾನೇ ಹಾಕ್ಕೊಂಡಿರೋದು, ಬಟ್ ಅದ್ರ ರ್ಯಾಕು ಆಲ್ರೆಡಿ ಓನರ್ದಿತ್ತು. ಅಲ್ಲಿ ಅಲ್ಲಿ ಎಲ್ಲ ಕಡೆಗೂ ಓನರ್ದಿತ್ತು. ಇದು ಮತ್ತು ಇದು ಮಾತ್ರ ರ್ಯಾಕ್ ನಾನು ಹಾಕ್ಕೊಂಡಿರೋದು. ಇದೊಂದಿದೆ, ಇದನ್ನು ತೆಗಿಬೇಕು, ಇದು ನೆನಪಿಲ್ಲ, ಇದು ತೆಗಿಬೇಕು, ಚೆನ್ನಾಗಿದೆ ಅದು. ಎಷ್ಟು ಆಮೇಲೆ ಕಿಚನ್ ನೋಡಿ ಯಾವ ಥರ ಕತೆ ಆಗಿದೆ ಅಂತ. ಕಿಚನ್ ಇದು, ಕಿಚನ್ ಅವತ್ತೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿದ್ದೀನಿ, ಎಲ್ಲ ರಿಮೂವ್ ಮಾಡಿದ್ದೀನಿ. ಅದಷ್ಟು ಪಾತ್ರೆ ಇಟ್ಟಿದ್ದೀನಿ. ನಮ್ಮ ಮನೆಯವ್ರು ಬೇಕು ಅಂದರೆ ಯೂಸ್ ಮಾಡ್ಕೊತಾರೆ, ಇಲ್ಲ ಅಂತ ಹೇಳಿದ್ರೆ ಅದನ್ನು ಊರಿಗೆ ಕಳಿಸ್ತಾರೆ. ತುಂಬ ಬೇಜಾರಾಗ್ತಾಯಿದೆ, ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿದೆ. ನನ್ನ ಮಗಳ ಸೈಕಲ್ಲು ಅದನ್ನು ಕ ಅದನ್ನು ಇಲ್ಲೇ ಸೇಲ್ ಮಾಡೋಣ ಅಂದ್ಕೊಂಡೆ, ಬಟ್ ನಮ್ಮ ಮನೆಯವ್ರು ಸೇಲ್ ಮಾಡೋಕ್ಕೆ ಕೊಡ್ತಾಯಿಲ್ಲ. ಅದನ್ನು ತೊಗೊಂಡೋಗು ಮನೆಗೆ ಅಂತ ಇದ್ದಾರೆ. ಇದು ಬ್ಯಾಗು ಬ್ಯಾಗ್ ಇವಾಗ ನಾನು ತೊಗೊಂಡೋಗಿ ಎತ್ತಿಟ್ಟಿದ್ದೀನಿ. ಚಾಪೆ ಮಲ್ಕೊಳಕ್ಕೆ ಹಾಕಿರೋದು ಹಾಗೇ ಇದೆ. ಹಾಗೆ ಇಲ್ಲ ನೋಡಿ, ಎಲ್ಲ ಖಾಲಿ ಮಾಡಿದ್ದೀನಿ, ಫುಲ್ ಖಾಲಿ ಖಾಲಿ.
ಸಖತ್ ಬೇಜಾರಾಗ್ತಿದೆ. ಒಂದು ಫುಲ್ ಮನೇಲಿ ನಾವು ಹೇಗಿರ್ಬೋದು ಆ ಥರ ಇದ್ದೆ ನಾನು ಇಲ್ಲಿ. ಇದೊಂದಿದೆ, ಇದು ಚೆನ್ನಾಗಿದೆ, ಅದು ತೊಗೊಂಡೋಗ್ಬೇಕು. ಒಂಥರ ಬೇಜಾರಾಗ್ತಿದೆ, ತುಂಬ ತುಂಬ ಬೇಜಾರಾಗ್ತಿದೆ. ತುಂಬ ನೆನಪಿದೆ ಈ ಮನೇಲಿ. ನಾವು ಒಂದೊಂದು ಮೂಮೆಂಟನ್ನು ಎಷ್ಟು ಖುಷಿಯಾಗಿ ಫೀಲ್ ಮಾಡಿದ್ದೀವಿ ಇಲ್ಲಿ. ಒಂಥರ ಬೇಜಾರು, ತುಂಬ ಬೇಜಾರಾಗ್ತಾಯಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅಷ್ಟು ಕಳಿಸ್ಕೊಡ್ತಾರೆ. ಓಕೆ, ಇದಾಗಿತ್ತು ಇವತ್ತಿನ ಜಸ್ಟ್ ಹೋಮ್ ಟೂರ್ ಥರ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ನೋಡಿ ಸೊಂಪಿದು, ಇದರಲ್ಲಿ ನೀರಿದೆ, ನೀರು ಎನಿ ಟೈಮ್ ತುಂಬಿಡ್ತಾರೆ ಇದರಲ್ಲಿ. ಕಸ ಎಲ್ಲ ಗುಡಿಸಿಲ್ಲ ನಾನು ಬಂದಮೇಲೆ, ಇದೆಲ್ಲ ಗುಡಿಸ್ಬೇಕು. ಅದರೊಳಗಡೆ ಹೋಗಿ ಹೋಗುತ್ತೆ ಅನ್ನೋ ಥರ ನೀವು ಕೇಳ್ಬೋದು, ಬಟ್ ಹೋಗಲ್ಲ, ನಾವೇನು ಓಪನ್ ಮಾಡಲ್ಲ, ಅದು ಕಸ ಹೋಗಲ್ಲ. ಬಟ್ ಗುಡಿಸಿಲ್ಲ ನಾನು, ತುಂಬ ಟೈಮ್ ಆಯಿತು. ಮನೆಗೆ ಹೋಗಿದ್ನಲ್ಲ, ಯಾವುದು ಮಾಡೋಕ್ಕಾಗಲಿಲ್ಲ. ನೋಡಿ ಎಷ್ಟೊಂದು ಸ್ಪೇಸ್ ಇತ್ತು, ಚೆನ್ನಾಗಿದೆ ಮನೆ ಮಾತ್ರ ಚೆನ್ನಾಗಿದೆ. ನಾವು ಅದೇ ಊರಲ್ಲೆಲ್ಲ ತುಂಬ ಐಷಾರಾಮಿ ಮನೆಯನ್ನೆಲ್ಲ ಕಟ್ಬಿಡ್ತೀವಿ, ಏನಕ್ಕೆ ಅಷ್ಟೆಲ್ಲ ಇಷ್ಟು ಇಷ್ಟು ಆರಾಮಾಗಿ ಒಂದು ಮನೆ ಕಟ್ಕೊಂಡ್ರೆ ನೋಡಿ ಹೊರಗಡೆ ಎಲ್ಲ ತುಂಬ ಜಾಗ ಇಟ್ಟಿದ್ದಾರೆ ಅವರು. ಈ ಥರ ಇಷ್ಟು ಕಟ್ಕೊಂಡ್ಬಿಟ್ರೆ ಆರಾಮಾಗಿ ಇದ್ದುಬಿಡ್ಬೋದಲ್ವ, ಏನು ಬೇಡ, ಆರಾಮಾಗಿ ಚಿಕ್ಕದಾಗಿ ಮನೆಯೂ ಇದ್ದಂಗೆ ಇರುತ್ತೆ, ಒಂಥರ ಕಂಫರ್ಟ್ ಎಲ್ಲ ನೋಡಿ ಚೆನ್ನಾಗಿದೆ. ಇದು ಬಿಟ್ಟರೆ ನೆಕ್ಸ್ಟ್ ಇನ್ನೊಂದು ಮನೆ ಬರುತ್ತೆ, ಅದು ಇನ್ನೊಬ್ರದ್ದು, ಬೇರೆಯವ್ರದ್ದು. ಇದರಲ್ಲಿ ಅವ್ರು ಎರಡು ಮನೆ ಮಾಡಿದ್ದಾರೆ. ಇದು ಸಿಂಗಲ್ ಹಾಲು, ಅಡುಗೆ ಮನೆ ಇದೊಂದಿದೆ, ಅದು ಫುಲ್ ಒಂದು ಮನೆ ಡಬಲ್ ಬೆಡ್ರೂಮ್ದಿದೆ. ಬಟ್ ಇಲ್ಲಿ ತುಂಬ ಬಾಡಿಗೆ ಬರೋದೆಲ್ಲ ತುಂಬ ಕಡಿಮೆ. ಇದು ಓನರ್ದು ಬಂದುಬಿಟ್ಟು ನಮ್ದು ಇದು ಫಸ್ಟ್ ಮನೆ ಇದೆ. ಆಮೇಲೆ ಇದ್ರದ್ದು ಈ ರೋಡಲ್ಲಿ ಲಾಸ್ಟ್ ಎಂಡಲ್ಲಿ ಇನ್ನೊಂದು ಮನೆ ಇದೆ, ಅದನ್ನು ಕೂಡ ಖಾಲಿಯಾಗಿದೆ, ಅದನ್ನು ಯಾರೂ ಬಂದಿಲ್ಲ, ಬರೋದೆಲ್ಲ ತುಂಬ ಕಡಿಮೆ ಇಲ್ಲಿ. ಓಕೆ, ಬೆಂಗಳೂರು ಹೋಮ್ ಟೂರ್ ಈ ಥರ ಮಾಡ್ಕೊತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ, ನನಗೂ ಐಡಿಯಾ ಇರಲಿಲ್ಲ ನಾನು ಖಾಲಿ ಮಾಡ್ತೀನಿ ಅನ್ನೋದು. ಊರಿಗೆ ಹೋದ್ಮೇಲೆ ಎಲ್ಲ ಪ್ಲ್ಯಾನ್ ಚೇಂಜ್ ಆಯಿತು. ಊರಲ್ಲೇ ಒಂದು ನಿಲ್ಲೋಣ, ಊರಲ್ಲೇ ಇರೋಣ ಅಂತೆಲ್ಲ ಅನಿಸ್ತು. ಮಗಳಿಗೂ ಇನ್ನು ಸ್ಕೂಲು ಅವಳದು ನೆಕ್ಸ್ಟ್, ಇವಾಗೇನೋ ಅವಳು ಚಿಕ್ಕವಳಿದ್ದಾಳೆ, ನೆಕ್ಸ್ಟ್ ಅವಳು ಸ್ಕೂಲ್ಗೂ ಬೇರೆ ಹಾಕಬೇಕು, ಅದಕ್ಕೋಸ್ಕರ ಊರೇ ಬೆಟರ್ ಅನ್ನಿಸ್ತು. ಮತ್ತು ನನಗೆ ಬೆಂಗಳೂರು ಯಾಕೋ ನನಗೆ ಸೆಟ್ ಆಗ್ತಾಯಿಲ್ಲ, ನನಗೆ ಫುಲ್ ಹುಷಾರಿರಲ್ಲ, ಅದಕ್ಕೆ ನೋಡ್ಕೊಳ್ಳೋಕ್ಕೂ ಯಾರೂ ಇರಲ್ಲ. ಈಗ ಅವಳನ್ನ ಇಟ್ಕೊಂಡು ನಾನಿರಬೇಕು. ಆಮೇಲೆ ಅವ್ರು ಡ್ಯೂಟಿಗೆ ಹೋಗ್ತಾರೆ, ಅವ್ರು ಬರೋ ಬೆಳಗ್ಗೆ ಹೋದ್ರೆ ಅವ್ರು ಬರೋ ಸಂಜೆ ಏಳು ಎಂಟು ಗಂಟೆ, ಎಂಟು ಗಂಟೆವರೆಗೂ ನಾನು ಕಾಯ್ತಾ ಇರಬೇಕು. ಹುಷಾರಿಲ್ಲ, ಯಾವಾಗ ಏನಾಗತ್ತಂತಲೇ ಅನಿಸಲ್ಲ, ಆ ಥರ ಫುಲ್ ಬಿ ಪಿ ಲೋ ಆಗಿಬಿಡುತ್ತೆ ನನಗೆ. ಅದೇ ಮೇನ್ ಪ್ರಾಬ್ಲಮ್, ಸ್ವಲ್ಪ ನೆಮ್ಮದಿ ಬೇಕು, ಫುಡ್ ಸರಿಯಾಗಿರಬೇಕು. ಅದಕ್ಕೋಸ್ಕರ ಫುಡ್ ಚೆನ್ನಾಗಿದ್ರೆ ಎಲ್ಲ ಸರಿ. ಇಲ್ಲಿ ನೀರು ವಾಟರ್ ಸರಿ ಇಲ್ಲ. ನನಗೊಂದು ತಲೆ ಸ್ನಾನ ಮಾಡೋದಾಗಲಿ ಏನೇ ಆಗಲಿ ಪ್ರತಿಯೊಂದು ತಲೆ ಕೆಟ್ಟೋಗುತ್ತೆ ಇಲ್ಲಿದ್ದರೆ, ಬೆಂಗಳೂರಲ್ಲಿದ್ದರೆ.
ಆಗಲ್ಲ, ಬೆಂಗಳೂರು ಲೈಫ್ ಸೆಟ್ ಆಗೋದು ತುಂಬ ಕಷ್ಟ. ಬಟ್ ನಮ್ಮ ಮನೆಯವರೆಲ್ಲ ಹೇಳ್ತಾರೆ ನಮ್ಗೆ ಅಡ್ಜಸ್ಟ್ ಆಗಿಬಿಟ್ಟಿದೆ ಅಂತ. ಬಟ್ ನನಗಂತೂ ಏನೇನೂ ಅಡ್ಜಸ್ಟ್ ಆಗ್ತಾಯಿಲ್ಲ. ನೋಡಿ ಎಷ್ಟು ಚೆನ್ನಾಗಿತ್ತು ವೆದರೆಲ್ಲ, ಚೆನ್ನಾಗಿತ್ತು ಬ್ಯಾಕ್ಗ್ರೌಂಡಲ್ಲಿ. ಯಾರದೇ ಕಾಟ ಇರಲಿಲ್ಲ. ಓನರ್ ಬರೋರು, ಮ ಪೇಮೆಂಟ್ ಬಾಡಿಗೆಗೆ ತೊಗೊಳ್ಳೋ ಬಾಡಿಗೆಗಷ್ಟೇ ಅವ್ರು ಒಂದು ಜಸ್ಟ್ ಒಂದು ಕಾಲ್ ಮಾಡೋರು. ಲೇಟ್ ಆಗಿಬಿಟ್ರೆ ಇಲ್ಲ ಅಂತ ಹೇಳಿದ್ರೆ ಅವ್ರು ಬರ್ತಾನೆ ಇರಲಿಲ್ಲ. ಎಲ್ಲಾನ ಸಂಡೇ ಏನಾರ ಒಂದು ಟೂ ಮಂತ್ಸು ತ್ರೀ ಮಂತ್ಸ್ಗೆ ಒಂದು ಸರಿ ಎಲ್ಲಾನ ಒಂದು ಸಂಡೇಗೆ ಬಂದು ಹೋಗೋರಷ್ಟೇ. ಅದು ಬಿಟ್ಟರೆ ನಾವು ಜಗಳ ಆಡಲಿ, ಕಿತ್ತಾಡಲಿ, ಮನೆ ಏನೇ ಮಾಡಲಿ, ಏನು ಯಾರೂ ಕೇಳೋರೇ ಇಲ್ಲ ಇಲ್ಲಿ. ಚೆನ್ನಾಗಿತ್ತು. ಬಟ್ ಅದೇ ಚೆನ್ನಾಗಿದ್ದಲ್ಲೂ ನಾವು ಅಷ್ಟೇ ಬಾಡಿಗೆ ಕೊಟ್ಟು ಇರಬೇಕಲ್ಲ, ಸುಮ್ಮನೆ ವೇಸ್ಟ್ ಅನಿಸುತ್ತೆ.
ಓಕೆ, ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನು ಊರಲ್ಲಾಗತ್ತೆ, ಇನ್ನು ಊರಿನ ವಿಡಿಯೋ ಯಾವ ಥರ ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಸಿಗ್ತೀನಿ.
ನಾವಿಲ್ಲಿಟ್ಟು ನಾವಿಲ್ಲಾಗಿತ್ತು ನಿನ್ನ ಮಣ್ಣು
ಅದ್ರ ಜೊತೆಗೆ ಇನ್ನೊಂದು ಹೇಳೋದಿದ್ದರೆ, ನಮ್ಮ ಊರ ಕಡೆ ಹೊನ್ನಾವರ, ಕುಮಟಾ ಯಾವುದೇ ಸೈಡ್ ಆದರೂ ಓಕೆ, ಮೇಕಪ್ ಆರ್ಡ್ರ್ ಇದ್ದರೆ, ಮೇಕಪ್, ಮೆಹಂದಿ, ಸಾರಿ ಡ್ರಾಪಿಂಗ್, ಯಾವುದೇ ಫಂಕ್ಷನ್ಗೆ ಪ್ರೋಗ್ರಾಮ್ಗೆ ಏನಾದ್ರು ಮೇಕಪ್ ಆರ್ಡರ್ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ.
ನನ್ನ
ಪ್ಲೀಸ್ ಮೆಸೇಜ್ ಮಾಡಿ ಕಮೆಂಟಲ್ಲಿ, ನಾನು ರಿಪ್ಲೈ ಕೊಡ್ತೀನಿ. ಪ್ಲೀಸ್ ಆರ್ಡ್ರ್ ಇದ್ದರೆ ತೆಗೆಸ್ಕೊಡಿ, ಎಲ್ಲೇನೇ ಇದ್ದರೂ ಓಕೆ ತೆಗೆಸ್ಕೊಡಿ, ನಾನು ಬರ್ತೀನಿ. Okay, thank you.